ನೋಡಿ, ನಾವು ಆ ಕಾಲದಲ್ಲೇ ಪಾರ್ಲಿಮೆಂಟನ್ನು ಮಾಡಿ ಮುಗಿಸಿದ್ದೀವಿ. ಎಷ್ಟು ಕಷ್ಟಪಟ್ಟಿದ್ದಾರೆ ನೋಡಿ ನಮ್ಮ ಶರಣರು.
ಈ ಥರ ಎಲ್ಲ.
ಹಾಂ ಹಾಂ ಹಾಂ
ಸೊ ಅಲ್ಲಿ ವಚನಗಳಿದಾವೆ ಅಂತ ತಿಳ್ಕೊಂಡು ಬಂಡೆಗೆ ಅವರು ಬೆಂಕಿ ಕೊಡ್ತಾರೆ.
ಬೆಂಕಿ ಕೊಡ್ತಾರೆ. ಅದ್ಭುತ ಪ್ರಪಂಚ.
ಹೌದು.
ಶಿವಶರಣರು ಒಂದೇ ಜಾಗದಲ್ಲಿ ಎಲ್ಲರನ್ನು ಮತ್ತೊಮ್ಮೆ ನೋಡಿದಾಗೆ ಆಯ್ತು.
ಯಾವ ಬುಕ್ ಇದು?
ಕಲ್ಯಾಣ ಕ್ರಾಂತಿ, ಆಮೇಲೆ ಎರಡು ಬುಕ್ಸ್ ತಗೊಂಡು ವಿಶ್ವಗುರು ಬಸವಣ್ಣ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK kannada vlogs. ಸ್ನೇಹಿತರೆ, ಇವತ್ತು ನಾವು ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರು ಐಕ್ಯವಾದಂಥ ಸ್ಥಳವಾದ ಕೂಡಲ ಸಂಗಮದಲ್ಲಿದ್ದೇವೆ.
ಇದಕ್ಕೆ ಟಿಕೆಟ್ ಇದೆ, ಬನ್ನಿ ಹೋಗುವ.
ಹೌದಾ?
ಎಷ್ಟು ಟಿಕೆಟ್?
ನೋಡಿ, ಇಲ್ಲಿ ಎಂಟ್ರೆನ್ಸ್ ಫೀಸ್ ಇದೆ, ಒಬ್ಬರಿಗೆ 10 ರೂಪಾಯಿ ಚಾರ್ಜಸ್ ಇದೆ. ಸೊ ಹಾಗೆ ಇಲ್ಲಿ ಒಳಗಡೆ ಬಂದ ತಕ್ಷಣ ನಾವೀಗ ಹೋಗ್ತಾ ಇರೋದು ಏನು ಗೊತ್ತಾ?
ಅನುಭವ ಮಂಟಪ.
ಅನುಭವ ಮಂಟಪ, ಬಸವಣ್ಣನವರ ಅನುಭವ ಮಂಟಪ ಅಂತ ಇಲ್ಲಿ ಮಾಡೆಲ್ ಮಾಡಿದ್ದಾರೆ. ಹಾಗೆ ಬಸವಣ್ಣನವರು ಧ್ಯಾನ ಮಾಡಿದ ಒಂದು ಗುಹೆ ಕೂಡ ಇದೆ ಅಂತೆ. ಸೊ ಬನ್ನಿ ಒಳಗಡೆ ಹೋಗಿ ನೋಡುವ.
ನೋಡಿ, ನಾವು ಆ ಕಾಲದಲ್ಲೇ ಪಾರ್ಲಿಮೆಂಟನ್ನು ಮಾಡಿ ಮುಗಿಸಿದ್ದೀವಿ.
ಹೌದು, ಆ ಕಾಲದಲ್ಲೇ ಬಸವಣ್ಣನವರ ಅನುಭವ ಮಂಟಪ ಏನಿದೆ ಅಲ್ಲ, ಈಗಿನ ಪಾರ್ಲಿಮೆಂಟ್ ಅದರದ್ದೇ ಮಾಡೆಲ್.
ಹೌದು ಹೌದು.
ಬನ್ನಿ ಹೋಗುವ. ನೋಡಿ, ಇಲ್ಲಿ ಮರುಳ ಸಿದ್ಧರ ಮೂರ್ತಿ ಇದೆ.
ಮರುಳ ಸಿದ್ಧರು,
ಮಲ್ಲಯ್ಯ ಮಹದೇಶ್ವರರು,
ಶರಣಮಲ್ಲಯ್ಯ ಮಹಾದೇಶ್ವರರು,
ಮಲೆ ಮಹದೇಶ್ವರ ಅಂತ ಹೇಳ್ತಾರಲ್ಲ, ಹೌದು. ಹಡಪದ ಅಪ್ಪಣ್ಣ,
ಹಡಪಾದ ಅಪ್ಪಣ್ಣನವರು,
ಷಡಕ್ಷರಿ ಅವರು,
ಷಡಾಕ್ಷರಿಯವರು,
ಹಾಗೆ ನಾದ ಬ್ರಹ್ಮ ನಿಜಗುಣ ಶಿವಯೋಗಿ ಅವರು.
ಇವರೆಲ್ಲ ಅವರ ಇದರಲ್ಲೇ ಇದ್ದವರು ಪಾರ್ಲಿಮೆಂಟಲ್ಲಿ ಅಲ್ವಾ? ಎಷ್ಟು ಜನ ಇದ್ರು ನೋಡಿ, ಎಷ್ಟು ವಚನಕಾರರಿದ್ರು ಆಗಿನ ಕಾಲದಲ್ಲಿ.
ಮಕ್ಕಳೆಲ್ಲ ಅಲ್ಲಿ ಮೇಲೆ ಹತ್ತಿ ಆಟ ಆಡ್ತಿದ್ದಾರೆ.
<laughs>
ಇಲ್ಲಿ ಮುಟ್ಟಬೇಡಿರಿ ಅಂತ ಬರೆದಿದ್ದಾರೆ ನೋಡಿ.
ಅಲ್ಲಮ ಪ್ರಭುಗಳು,
ಇಲ್ಲಿ ನೋಡಿ, ವಚನ ಸಂರಕ್ಷಣೆ ಕಲ್ಯಾಣ ಕ್ರಾಂತಿಯಲ್ಲಿ ಅವರನ್ನೇನೋ ಇದನ್ನ ಮಾಡ್ತಾರಲ್ಲ, ಬಿಜ್ಜಳ ದೇವನ ಆಸ್ಥಾನದಲ್ಲಿ ಇರ್ತಾರೆ.
ಬಿಜ್ಜಳ ದೇವ. ಹೌದು, ಭಾಳ.
ಇವಾಗ ನೋಡಿ, ಎಲ್ಲ ಸಂರಕ್ಷಣೆ ಮಾಡಲಿಕ್ಕೆ ಗಂಟು ಗಂಟು ಕಟ್ಟಿ ಅವನನ್ನು ಏನು ಮಾಡ್ತಾರೆ, ಇವರು ತಗೊಂಡು ಒಂದ್ ಕಡೆ ಹೋಗ್ತಾರೆ ವಚನಗಳನ್ನು.
ಹತ್ತಿಯ ಮೂಟೆಯನ್ನ ಬಂಡೆಯಲ್ಲಿ ಕಳಿಸ್ತಾರೆ. ಸೊ ಅಲ್ಲಿ ವಚನಗಳಿದಾವೆ ಅಂತ ತಿಳ್ಕೊಂಡು ಬಂಡೆಗೆ ಅವರು ಬೆಂಕಿ ಕೊಡ್ತಾರೆ.
ಹಾಂ ಹಾಂ ಹಾಂ. ಬೆಂಕಿ ಕೊಡ್ತಾರೆ.
ಆದರೆ ವಚನಗಳನ್ನು ಅವರು ಬೇರೆ ಥರ ಸಾಗಿಸಿ ಸಂರಕ್ಷಣೆ ಮಾಡ್ತಾರೆ. ಅವನನ್ನೆಲ್ಲ ತಗೊಂಡೋಗಿ ಅಲ್ಲಿ ಉಳವಿ ಹತ್ರ ಇರ್ತಕ್ಕಂಥ ಗುಹೆಗಳಲ್ಲಿ ಸಂರಕ್ಷಣೆ ಮಾಡ್ತಾರೆ.
ಮಹಾಮನೆ ಗುಹೆಗಳು.
ಮಹಾಮನೆಯಲ್ಲಿ ಅದರದ್ದೇ ಮಾಡೆಲ್ ಡೆಪಿಕ್ಟ್ ಮಾಡಿದ್ದಾರೆ ನೋಡಿ ಇಲ್ಲಿ. ಹರಳಯ್ಯ ಮಧುವಯ್ಯ ಶೀಲವಂತರಿಗೆ ಎಳೆಹೊಟ್ಟೆ ಶಿಕ್ಷೆ ಅಂತ ಇಲ್ಲಿ ಈ ಥರ ಎಲ್ಲ.
ಎಷ್ಟು ಕಷ್ಟಪಟ್ಟಿದ್ದಾರೆ ನೋಡಿ ನಮ್ಮ ಶರಣರು. ಅಲ್ಲ, ಈಗ ನಾರ್ತಲ್ಲೆಲ್ಲ ಹೇಗೆ ತುಳಸಿದಾಸ್, ಕಬೀರ್ ದಾಸ್ ಈ ಥರ ಇದಿರ್ತಾರಲ್ಲ, ನಮ್ಮಲ್ಲಿ ಶರಣರು ಶ್ರೇಷ್ಠರು.
ಹೌದು. ಮತ್ತೆ ನೋಡಿ ಇಲ್ಲಿ ಪೂಜ್ಯ ಜಗದ್ಗುರು ಲಿಂಗಾನಂದ ಸ್ವಾಮೀಜಿ ಅವರು ಅವರ ಪೀಠ ಇದೆ ಇಲ್ಲಿ.
ಇಲ್ಲಿ ಕೆಳಗಡೆ ಇದೆಯಾ? ಹೌದು.
ನೋಡಿ, ಪ್ರವಚನ ಪಿತಾಮಹ ಅಂತಾನೆ ಪ್ರಸಿದ್ಧಿ ಪಡೆದಂಥ ಪೂಜ್ಯ ಶ್ರೀಮನ್ ನಿರಂಜನ ಮಹಾ ಜಗದ್ಗುರು ಲಿಂಗಾನಂದ ಮಹಾಸ್ವಾಮಿಗಳವರ ಐಕ್ಯ ಮಂಟಪ ಇದು.
ಓಕೆ, ಇಲ್ಲಿ ಡೌನ್ ಹೋದರೆ ಗುಹೆನಾ?
ಹೌದು, ಇಲ್ಲಿ ಒಳಗಡೆ ಹೀಗೆ ಹೋದರೆ ಗುಹೆ ಬರುತ್ತೆ.
ಇಲ್ಲಿನಾ? ಹೌದು.
ಇದು ಹೊರಗಡೆ ಹೋಗ್ತದ ಅಂತ ರಸ್ತೆ. ಬಾ ಬನ್ನಿ.
ಎಲ್ಲಿದೆ ಇದು?
ಈಗ ಇದು ಹೊರಗಡೆ ಬರುತ್ತೆ. ಇಲ್ಲಿ
ನಾವು ಹುಬ್ಳಿ.
ಇಲ್ಲಿ ಲಿಂಗಾನಂದ ಸ್ವಾಮೀಜಿಯವರು ಧ್ಯಾನ.
ಅವಾಗ ರೀ ಕ್ರಾಂತಿ ಐತಲ್ರಿ, ಅಂತರ್ಜಾತಿ ಮದ್ವೆ ಮಾಡಿದ್ರು,
ಕಲ್ಯಾಣ ಕ್ರಾಂತಿ, ಹೌದ್ರಿ.
ಹಾಂ ಹಾಂ, ಗಡಿಪಾರಾಗಿ ಬಂದರು.
ಗಡಿಪಾರಾಗಿ ಬಂದ್ರಿ ಅವರು. ಗಡಿಪಾರಾಗಿ ಬಂದು ಅವ್ರನ್ನ ಗಡಿಪಾರು ಮಾಡಿದ್ರು. ಅಂದರೆ ಎಲ್ಲರೂ ಒಂದೇ ಸಮಾನರು ಅಂತೇಳಿ ಅವರು ಅಂತರ್ಜಾತಿ ಮದ್ವೆ.
ಹ್ಞೂ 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 ಹೌದು, ಎಲ್ಲರೂ ಸಮಾನರಂತ ಮಾಡಿ.
ಹೌದು ಹೌದ್ರಿ.
ಅಂತರ್ಜಾತಿ ಮದ್ವೆ ಮಾಡಿದ್ರಿ.
ಹ್ಞೂ
ಅದು ಕಣ್ಣು ಕೀಳಿಸಿ ಆನೆ ಕಾಲು ಕಟ್ಟಿ ಶಿಕ್ಷೆ ಕೊಟ್ಟಾರೆ.
ಹ್ಞೂ ಹ್ಞೂ
ಅಂದ್ರೆ ಅವರು ನೀವು ತಪ್ಪು ಒಪ್ಕೊಳ್ರಿ, ನಿಮ್ಮನ್ನು ಬಿಡುಗಡೆ ಮಾಡ್ತೀವಿ ಅಂದ್ರೆ ಅವರು.
ಹ್ಞೂ
ಮಧುವರಸನ ಮಗಳು, ಆಮೇಲೆ ಹರಳಯ್ಯನ ಮಗ, ಅವರು ಉಡಿ ಮಗ ಮಧುವರಸ ಹರಳಯ್ಯನವ್ರಿಗೆ ಕೇಳ್ತಾರೆ ಅವ್ರು, ನೀವು ತಪ್ಪು ಒಪ್ಕೋತೀರ ಇಲ್ಲೋ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಬಿಡ್ತಾರೆ ಮಕ್ಕಳ.
ನಾವು ತಪ್ಪು ಒಪ್ಕೊಳ್ಳೋ, ನಾವು ತಪ್ಪು ಮಾಡಿಲ್ಲ, ನಾವು ತಪ್ಪು ಒಪ್ಕೊಳ್ಳೋದಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಸಮಾನತೆ ಸಲುವಾಗಿ ನಾವು ಇದನ್ನು ಮಾಡ್ತೀವಿ, ಹೋರಾಟ ಮಾಡ್ತೀವಿ, ನಾವು ತಪ್ಪು ಒಪ್ಕೊಳ್ಳಂಗಿಲ್ಲ ಅಂತ. ನಿಮ್ಗೆ ಕ್ರೂರ ಶಿಕ್ಷೆ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕ್ರೂರ ಶಿಕ್ಷೆ, ಮರಣವೇ ಮಹಾನವಮಿ ಅಂತ ಹೇಳ್ತಾರೆ. ಮರಣವೇ ಮಹಾನವಮಿ, ನಮ್ಮ ಜಗತ್ತು ಅರ್ಥ ಮಾಡ್ಕೊತೈತೆ ನಮ್ಮ ಮುಂದೆ.
ಹಾಂ ಹಾಂ
ನಾವು ತಪ್ಪು ಒಪ್ಕೊಳ್ಳಂಗಿಲ್ಲ, ಮರಣವೇ ಮಹಾನವಮಿ ಅಂತ. ಕಡೆ ಉತ್ತರನ ಅಂತ, ಹ್ಞೂ ಕಡೆ ಉತ್ತರನ ಅಂತ ಹೇಳಿದ ಕೂಡಲೇ ಅವಾಗ ಕ್ರೂರ ಶಿಕ್ಷೆ ಕೊಡ್ತೀವಿ ನಿಮ್ಗೆ, ಆಣಿ ಕಾಲಿ ಕಟ್ಟಿ ಕಣ್ಣು ಕೀಳಿಸಿ ಶಿಕ್ಷೆ ಕೊಡ್ತೀವಿ ಅಂತಾರೆ.
ಹಾಂ ಹೇಳಿಸ್ತೀವಿ. ಹಾಂ ಹ್ಞೂ ಶಿಕ್ಷೆ ಕೊಡ್ತೀವಿ. ಹ್ಞೂ
ಅದು ಮರಣ ಮಹಾನವಮಿ ಅಂತೇಳಿ ನಾವು ಹೆದರೋದಿಲ್ಲ, ನಾವು ತಪ್ಪು ಮಾಡಿಲ್ಲ, ನಾವು ಒಪ್ಕೊಳ್ಳಂಗಿಲ್ಲ.
ಹ್ಞೂ
ಅದಕ್ಕೆ ಇವ್ರನ್ನ ಬಿಜ್ಜಳ ಮಹಾರಾಜರು ಆಜ್ಞೆ ಇದು ಮಾಡ್ತಾರೆ, ಗಡೀಪಾರ ಆಜ್ಞೆ, ಗಡೀಪಾರ ಇದು ಮಾಡ್ತಾರೆ.
ಹ್ಞೂ ಹ್ಞೂ ಗಡಿಪಾರ.
ಅದಕ್ಕೆ ಇವ್ರು ಈ ಕಡೆ ಬರ್ತಾರೆ. ಇಲ್ಲಿ ಬಂದು ತಪಸ್ಸು ಮಾಡಿ ಧ್ಯಾನ ಮಾಡಿ ಅಲ್ಲಿ ಹೋಗಿ ನದಿಯೊಳಗೆ ಐಕ್ಯ ಆಕ್ಕಾರ.
ಹ್ಞೂ ಹ್ಞೂ
ಇಲ್ಲೇ ಅವ್ರಿಗೆ ಕಣ್ಣು ಕೀಳಿಸಿ ಆನೆ ಕಾಲಿ ಕಟ್ಟಿ ಎಳೆ ಊಟ ಶಿಕ್ಷೆ ಕೊಡ್ತಾರೆ.
ಹ್ಞೂ ಹ್ಞೂ ಅದಿಲ್ಲಿ
ಅಂದ್ರೆ 5 ಮಂದಿ.
ಇಲ್ಲಿದೆ ನೋಡಿ, ಇದು
ಮಲ್ಲಯ್ಯ ಮಧುವಯ್ಯ ಶೀಲವಂತರಿಗೆ.
ಎಪಿಕ್ ಇಲ್ಲಿದೆ
ನೋಡಿ, ಗುಹೆಯಿಂದ ಹೊರಗಡೆ ಬಂದ್ವಿ. ಅಲ್ಲಿ ಬಸವ ಧ್ಯಾನ ಗುಹೆ ಅದು. ಇಲ್ಲಿ ಮಾತೆ ಮಹಾದೇವಿಯವರ ಪೀಠ. ನೋಡಿ, ಲಿಂಗೈಕ್ಯ ಪೂಜ್ಯ ಶ್ರೀ ಮಹಾಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರು, ಅವರ ಪೀಠ ಇದು. ಇಲ್ಲೇನಿದೆ?
ಇಲ್ಲಿ ಮದುವೆ ಸಮಾರಂಭ. ಇದೇ ಮದುವೆಗೆ ವಿರೋಧ ಆಗಿದ್ದು.
ಬಸವಣ್ಣನವರು ಮಾಡಿಸಿದ್ದ ಮದುವೆಗಲ್ಲ ವಿರೋಧವಾಗಿ ಅಲ್ಲಿಂದ ಅವರನ್ನು ಗಡಿಪಾರು ಮಾಡ್ತಾರಲ್ಲ.
ಹೌದು ಹೌದೌದು.
ಅಕ್ಕ ಮಹಾದೇವಿಯವರ ಮೂರ್ತಿ ಇದೆ ನೋಡಿ ಇಲ್ಲಿ.
ಚನ್ನಬಸವಣ್ಣನವರು, ಉಳುವಿ ಚನ್ನಬಸವಣ್ಣನವರು, ಚಿನ್ಮಯ ಜ್ಞಾನಿ,
ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು, ಅಕ್ಕ ನಾಗಲಾಂಬಿಕೆ. ಇದಕ್ಕೆ ಲಕ್ಕಮ್ಮ ಮತ್ತು ಮಾರಯ್ಯ ನೋಡಿ.
ದಾಸೋಹಿ,
ದಾಸೋಹಮೂರ್ತಿ ನೀಲಗಂಗಾದೇವಿ. ಹಾಗೆ ಇಲ್ಲಿ ಯಾರಿದ್ದಾರೆ?
ದೋಹರ ಕಕ್ಕಯ್ಯ, ಮಹಾಪ್ರಸಾದಿ,
ಡೋಹರ ಕಕ್ಕಯ್ಯ,
ಮನ್ಮಥ
ಡೋಹರ ಕಕ್ಕಯ್ಯ, ಕುರುಬರ ಗೊಲ್ಲಾಳ,
ಸ್ವಾಮಿ,
ಹಾಗೆ ಮನ್ಮಥ ಸ್ವಾಮಿ.
ಬಸವಚೇತನ ಷಣ್ಮುಖ ಶಿವಯೋಗಿಯವರು. ಎಷ್ಟು ಜನವೇ, ಅದ್ಭುತ ಪ್ರಪಂಚ.
ಹೌದು, ಮೇದಾರ ಕೇತಯ್ಯ ನೋಡಿ,
ಸರ್ವಜ್ಞ ಮೂರ್ತಿ, ಕ್ರಾಂತಿಕವಿ,
ಸರ್ವಜ್ಞ ಮೂರ್ತಿ.
ಸರ್ವಜ್ಞನ ವಚನಗಳು.
ದಾಸಿಮಯ್ಯ ದುಗ್ಗಾಲೆ, ಹೇಮರೆಡ್ಡಿ ಮಲ್ಲಮ್ಮ ಅವರು.
ನಾವು ಕುದುರೆ ಓಡಿಸುವ
ಹೇಮರೆಡ್ಡಿ ಮಲ್ಲಮ್ಮ ಅಲ್ಲ?
ಹೆಸರು ಬರಲಿಲ್ಲ. ಅದ್ಭುತ ಪ್ರಪಂಚ.
ಹೌದು,
ಶಿವಶರಣರು ಒಂದೇ ಜಾಗದಲ್ಲಿ ಎಲ್ಲರನ್ನು ಮತ್ತೊಮ್ಮೆ ನೋಡಿದಾಗೆ ಆಯ್ತು.
ನಿಜ. ಎಷ್ಟೊಂದು ಖುಷಿ ಆಗತ್ತಲ್ಲ ಎಲ್ಲ ಶಿವಶರಣರನ್ನ ಒಟ್ಟಿಗೆ ನೋಡಿದಾಗ.
ಒಟ್ಟಿಗೆ ನೋಡಿದಾಗ ಎಲ್ಲ ನಾವು ಪಾಠದಲ್ಲಿ ಸಣ್ಣವರಿದ್ದಾಗ ಕಲ್ತಿದ್ವಿ.
ಹೌದು
ಈ ಜಾಗಕ್ಕೆ ಬರಬೇಕು ಅಂತ ಅನ್ಕೊಂಡಿದ್ವಿ. ಅಂದ್ರೆ ಇದು ಬಸವಣ್ಣನವರ ಐಕ್ಯವಾದ ಸ್ಥಳಕ್ಕೆ. ಇವತ್ತು ಜೀವನ ಪಾವನ ಆಯ್ತು ನೋಡಿ.
ಹೌದು. ಯಾವ ಬುಕ್ ಇದು?
ಕಲ್ಯಾಣ ಕ್ರಾಂತಿ, ಆಮೇಲೆ ಎರಡು ಬುಕ್ಸ್ ತಗೊಂಡು, ವಿಶ್ವಗುರು ಬಸವಣ್ಣ, ಇನ್ನೊಂದು ಕಲ್ಯಾಣ ಕ್ರಾಂತಿ. ನೆಕ್ಸ್ಟ್ ಟೈಮ್ ತಗೊಳ್ಳುವಾಗ ಅಕ್ಕ ಮಹಾದೇವಿ ತಗೋಬೇಕು, ಅವ್ರದ್ದೊಂದು ಬುಕ್ ಇಲ್ಲ. ಆಮೇಲೆ ಅದು ಮಡಿವಾಳ ಮಾಚಯ್ಯನವರು, ಅವ್ರದ್ದು ಕತೆ ಸ್ಟೋರಿ ಕೇಳಿದೇನೆ, ನೋಡ್ಬೇಕು. ನೋಡುವ, ಇದೆರಡು ತಗೊಂಡ್ವಿ ಈಗ.
ನೋಡಿದ್ರಲ್ಲ ಸ್ನೇಹಿತರೆ, ಕೂಡಲ ಸಂಗಮದಲ್ಲಿರ್ತಕ್ಕಂಥ ಜಗದ್ಗುರು ಶ್ರೀ ಬಸವಣ್ಣನವರು ಧ್ಯಾನ ಮಾಡಿದ ಕೇಂದ್ರ ಹಾಗೂ ಅನುಭವ ಮಂಟಪವನ್ನು. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ವಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.